ಕರ್ನಾಟಕ ರಕ್ಷಣಾ ಸೇವಾದಳದ 7ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ರಾಜ್ಯ ಮಟ್ಟದ ವಿದ್ಯಾರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ 7ನೇ ವಾರ್ಷಿಕೋತ್ಸವ, 69ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕುವೆಂಪು ಜಯಂತಿ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ 301 ಸಾಧಕರಿಗೆ ರಾಷ್ಟ್ರಮಟ್ಟದ ಸೇವಾರತ್ನ ಮತ್ತು ಕನ್ನಡ ಮಾಧ್ಯಮದಲ್ಲಿ ಓದಿದ 250 ಜನ ವಿದ್ಯಾರ್ಥಿಗಳಿಗೆ ರಾಜ್ಯಮಟ್ಟದ ವಿದ್ಯಾರತ್ನ ಪ್ರಶಸ್ತಿ ನೀಡಿ ಗೌರವಿಸಿ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮೈಸೂರು ನಗರದ ರೋಟರಿ ಭವನದಲ್ಲಿ ರಾಜ್ಯ ವಕೀಲರ ಪರಿಷತ್ ಉಪಾಧ್ಯಕ್ಷರಾದ ಹಿರಿಯ ವಕೀಲ ಚಂದ್ರಮೌಳಿ ಮತ್ತು ಸಂಘಟಿತರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಕಳೆದ 7 ವರ್ಷಗಳಿಂದ ವಿವಿಧ ರೀತಿಯ ಸಾಮಾಜಿಕ ಸೇವೆ ಸಲ್ಲಿಸುತ್ತಿದ್ದು, ಸಂಘ ಸಂಸ್ಥೆಗಳು ಸರ್ಕಾರಗಳ ಕಣ್ತೆರೆಸುವ ಕೆಲಸ ಮಾಡುತ್ತಿದ್ದು, ಕನ್ನಡ ನಾಡು ನುಡಿ ಉಳಿವಿಗೆ ಇಂತಹ ಸಂಸ್ಥೆಗಳ ಅವಶ್ಯಕತೆ ಇದೆ ಎಂದರು. ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ಕಾನೂನು ಘಟಕದ ರಾಜ್ಯಾಧ್ಯಕ್ಷ ಹಿರಿಯ ವಕೀಲ ಎಂ.ಗುರುಪ್ರಸಾದ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಕಳೆದ 7 ವರ್ಷಗಳಿಂದ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಲ್ಲಿ ಸಂಚರಿಸಿ ಘಟಕಗಳನ್ನು ಸ್ಥಾಪಿಸಿ ರಾಜ್ಯಾದ್ಯಂತ ಜನಸಾಮಾನ್ಯರಿಗೆ ಹಾಗೂ ಅನ್ಯಾಯದ ವಿರುದ್ಧ ಹಾಗೂ ಕನ್ನಡ ನಾಡು ನುಡಿ ಜಲ ಪರಿಸರ ಸಂರಕ್ಷಣೆಗೆ ಪರವಾಗಿ ನಿರಂತರವಾಗಿ ಮಂಡ್ಯ, ಮೈಸೂರು, ಕೋಲಾರ, ಬಾಗಲಕೋಟೆ, ಮಂಗಳೂರು, ಚಿತ್ರದುರ್ಗ, ಹುಬ್ಬಳ್ಳಿ, ಧಾರವಾಡ, ಬಳ್ಳಾರಿ, ಬೆಂಗಳೂರು, ಉತ್ತರ ಕನ್ನಡ ಸೇರಿದಂತೆ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರ ಸಹಯೋಗದೊಂದಿಗೆ ನಿರಂತರವಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳನ್ನು ನಿತ್ಯೋತ್ಸವ ಕಾರ್ಯಕ್ರಮಗಳನ್ನಾಗಿ ಮಾಡುವ ಮುಖಾಂತರ ಶಾಲಾ ಮಕ್ಕಳಿಗೆ ಕನ್ನಡ ಭಾಷೆ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಶರಣ ಪರಂಪರೆ ಜಾಗೃತಿ ಮೂಡಿಸುವುದು, ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ನೀಡುವ ಮುಖಾಂತರ ಜನಜಾಗೃತಿಗೊಳಿಸುವುದು ನಮ್ಮ ಸಂಘಟನೆ ಮುಖ್ಯ ಉದ್ದೇಶವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಪೊಲೀಸ್ ಇಲಾಖೆ, ವೈದ್ಯರು, ಶಿಕ್ಷಕರು, ಕ್ರೀಡಾಪಟುಗಳು, ಮಾಜಿ ಯೋಧರು, ಸಾರಿಗೆ ಸಹಕಾರ ಕ್ಷೇತ್ರ ಹಾಗೂ ವಿದ್ಯಾರ್ಥಿಗಳು ಒಳಗೊಂಡಂತೆ ಹಲವಾರು ಗಣ್ಯರಿಗೆ ವೇದಿಕೆಯಲ್ಲಿ ಸನ್ಮಾನಿಸಿ ಸೇವಾರತ್ನ, ವಿದ್ಯಾರತ್ನ ಪ್ರಶಸ್ತಿಗಳನ್ನು ನೀಡುವ ಮುಖಾಂತರ ಗೌರವ ಸಮರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ವಿಭಾಗದ ರಾಜ್ಯ ಕಾರ್ಯದರ್ಶಿ ಹಾಗೂ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ವಿಠಲ್, ಹಾಸನ ಜಿಲ್ಲಾಧ್ಯಕ್ಷರಾದ ಆನಂದ್, ಕಾನೂನು ಘಟಕದ ಅಧ್ಯಕ್ಷರಾದ ಅಶೋಕ್, ಎಜಿ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಕೆಂಗಯ್ಯ, ಶಿವಮೊಗ್ಗದ ಜಿಲ್ಲಾಧ್ಯಕ್ಷರಾದ ಜಗದೀಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಆರ್ ಪ್ರೇಮ, ಧಾರವಾಡ ಜಿಲ್ಲಾಧ್ಯಕ್ಷರಾದ ಚಂದ್ರಶೇಖರ್ ಜೇವರ್ಗಿ, ಗುತ್ತಲು ನವೀನ್, ರಾಜೀವ್ ಗೌಡ, ಬೇಬಿ, ಶ್ರೀಮತಿ ರಾಣಿ, ವಕೀಲ ಮಹದೇವಸ್ವಾಮಿ, ವೀರಗಾಸೆ ಕುಣಿತ ರುದ್ರಪ್ರಸಾದ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.
ಕ್ರೀಡೆಯಲ್ಲಿ ಭಾಗಿಯಾದಂಥವರು, ಸಮಾಜ ಸೇವಕರು, ಹಾಗೆ ರಾಜಕೀಯವಾಗಿ ಮತ್ತು ಕಲಾಕ್ಷೇತ್ರದಲ್ಲಿ ಇವರನ್ನು ನಾವು ಅಭಿನಂದಿಸಿ ಗೌರವಿಸಿದ್ವಿ. ಹಾಗಾಗಿ ನಮ್ಮ ಉದ್ದೇಶ ಇಷ್ಟೇ, ನಾವೆಲ್ಲರೂ ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು. ಮತ್ತು ಏನು ಕೆಲವೊಬ್ಬರು ಅನ್ಕೋಬೋದು, ಏನಪ್ಪ ಇವತ್ತು ಎಲ್ಲ ಕನ್ನಡ ರಾಜ್ಯೋತ್ಸವ ಮುಗ್ದೋಗಿದೆ, ಇದು ಜನವರಿಯಲ್ಲಿ ಮಾಡ್ತಾವ್ರೆ ಅಂತ.
ನಾವು ಒಂದು ವಿಶೇಷತೆಯನ್ನು ನಮ್ಮ ಕರ್ನಾಟಕದಲ್ಲಿ ಇದುವರೆಗೂ ಯಾರೂ ಸಹ ಮಾಡಿಲ್ಲ, ನಾವು ವಿಶೇಷವಾಗಿ ಮಾಡಿದ್ದೀವಿ. ನಾವು ಜನವರಿಂದನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು. ಪ್ರತಿಯೊಬ್ಬರು ಬರೀ ನವೆಂಬರ್ ಡಿಸೆಂಬರ್ ಮಾತ್ರ ಸೀಮಿತವಾಗಿರಬಾರ್ದು, ಪ್ರತಿ ತಿಂಗಳು ಕನ್ನಡವನ್ನು ಆಚರಿಸಬೇಕು. ಎಲ್ಲೆಲ್ಲಿ ಕನ್ನಡಿಗರಿಗೆ ಅನ್ಯಾಯ ಆಗುತ್ತೋ, ಮೋಸ ಆಗುತ್ತೋ, ವಂಚನೆ ಆಗುತ್ತೋ ಆ ನಿಟ್ಟಿನಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ನಮ್ಮ ಸಂಘಟನೆಯ ಕಾನೂನು ಘಟಕದ ರಾಜ್ಯಾಧ್ಯಕ್ಷರಾದ ಎಂ.ಗುರುಪ್ರಸಾದ್ ಅವರ ಸಹಯೋಗದೊಂದಿಗೆ ರಾಜ್ಯಾದ್ಯಂತ ಸಂಚಾರ ಮಾಡಿ ಎಲ್ಲರ ಸಮಸ್ಯೆಯನ್ನು ಬಗೆಹರಿಸಿ ಪ್ರತಿಯೊಬ್ಬರು ಶಾಂತಿಯುತವಾಗಿ ನೆಮ್ಮದಿ ಇರುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮಕ್ಕೆ ಹಲವಾರು ಜನ ಗಣ್ಯರು ಎಲ್ಲ ಕ್ಷೇತ್ರದಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಹಾಗಾಗಿ ಎಲ್ರಿಗೂ, ವಿಶೇಷವಾಗಿ ಪತ್ರಕರ್ತರಿಗೂ ನಾವು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇವೆ.
ಸರ್, ಈಗ ಅದಕ್ಕೆ ತಮ್ಮ ಒಂದು ನಿಲುವೇನು?
ಖಂಡಿತ ನಾವು ಈಗಾಗಲೇ ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು ಅಂತೇಳಿ ನಾವು ಪ್ರತಿಯೊಂದು ಕ್ಷೇತ್ರದಲ್ಲೂ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಗಮನಕ್ಕೆ ಏನು ಮನವಿಗಳು ಬರ್ತಿದ್ದಾವೆ ಅದನ್ನು ನಾವು ಪರಿಹಾರ ಮಾಡುವಂಥ ಕೆಲಸ ಮಾಡ್ತಿದ್ದೀವಿ. ಇವನ್ ಏನು IT BT ಕ್ಷೇತ್ರ ಹೇಳಿದರು, ಈ ಕ್ಷೇತ್ರದಲ್ಲೂ ಕೂಡ ತಾವು ನಮ್ಮ ಕಣ್ತೆರೆಸಿದ್ವಿ. ನಾವು ಮುಂದಿನ ದಿನಗಳಲ್ಲಿ ನಾವು ಖಂಡಿತವಾಗಿ IT BT ಕ್ಷೇತ್ರದಲ್ಲಿ ಕನ್ನಡವನ್ನು ಬಳಸಬೇಕು ಮತ್ತು ಕನ್ನಡವನ್ನು ಉಳಿಸ್ಬೇಕು. ಕನ್ನಡದವರು ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳೆಲ್ಲ ಬಂದು ನಮ್ಮ ಏನು ಕನ್ನಡವನ್ನು ನಶಿಸಿ ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಮಾಡಿ IT ಕ್ಷೇತ್ರದಲ್ಲೂ ಕೂಡ IT BTನಲ್ಲಿ ನಮ್ಮ ಕನ್ನಡವನ್ನು ಬಳಸಬೇಕು, ಕನ್ನಡವನ್ನು ಉಳಿಸ್ಬೇಕು. ಆ ನಿಟ್ಟಿನಲ್ಲಿ ಹೊರ ರಾಜ್ಯದಿಂದ ಯಾರೇ ಬಂದರೂ ಕೂಡ ಕನ್ನಡವನ್ನು ಕಲ್ತ್ಕೋಬೇಕು. ಕಲಿಲಿಲ್ಲ ಅಂತಂದರೆ ಬಲವಂತ ಕಲಿಸುವಂಥ ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೇವೆ.
ತಮ್ಮ ಹೆಸರು ಸರ್?
ಡಾಕ್ಟರ್ ಸಿಂಹಶಿವಗೌಡ ಭಾರತೀಯ, ಮಾಜಿ BSF ಯೋಧರು, ಸರ್ವೋಚ್ಚ ನ್ಯಾಯಾಲಯದ ವಕೀಲರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ.
ಕಾರ್ಯಕ್ರಮದಲ್ಲಿ ತಾವು ಉಪಸ್ಥಿತರಿದ್ದೀರಿ. ಇದರ ಜೊತೆಗೆ ನಿಮ್ಮ ಸಹಕಾರನ ಮುಂದಿನ ದಿನಗಳಲ್ಲೂ ಕೊಡ್ತೀವಿ ಅಂತ ಹೇಳಿದ್ರು. ಹೇಳಿ ಸರ್.
ಇವತ್ತಿನ ಒಂದು ಅಮೋಘವಾದ ಕಾರ್ಯಕ್ರಮದಲ್ಲಿ ಜನಪದ ಕಲಾವಿದರಾದಂಥ ವೀರಗಾಸೆ, ಡೊಳ್ಳು ಕುಣಿತ, ಹಲವಾರು ಕಲೆಗಳನ್ನು ಬರಮಾಡಿ ಸ್ವಾಗತ ಮಾಡಿ ನಮ್ಮ ಸಿಂಹ ಶಿವೇಗೌಡರು ನಮ್ಮಯ್ಯ ಗುರುಪ್ರಸಾದ್ ಅವರು ಕೂಡ ಇದನ್ನು ಗೌರವಿಸಿ ಒಂದು ಕನ್ನಡ ಉಳಿಯಲಿ, ಕಲೆ ಉಳಿಯಲಿ, ನಶಿಸಿ ಹೋಗಬಾರದು ಎಂಬುದಾಗಿ ಸನ್ಮಾನಿಸಿದ್ದಾರೆ. ವಿದ್ಯಾವಂತರಿಗೆ ವಿದ್ಯಾರತ್ನ ಎಂಬುದಾಗಿ ಅಭಿನಯಿಸಿ ಅವರಿಗೆ ಸನ್ಮಾನಿಸಿದ್ದಾರೆ. ಈ ಕನ್ನಡ ಏಕೆ ಮರೆಯಾಯಿತು ಅಂದರೆ ನಮ್ಮ ಕರ್ನಾಟಕದಲ್ಲಿ ಹೊರ ರಾಜ್ಯದ ಪರ ಭಾಷೆಯ ಬಂದಿಲ್ಲಿ ತಳವಾಯ್ತಾರೆ. ನಾವು ತಳವನ್ನು ಕೊಡಬಾರ್ದು. ಏಕೆ ಅಂದರೆ ನಾವು ಕೊಟ್ಟಷ್ಟು ನಮ್ಮ ಭಾಷೆ ನಾವು ಬಳಸಿ ಅವ್ರ ಭಾಷೆ ನಾವು ಕಲಿತೀವಿ. ಅಂದರೆ ಅವ್ರನ್ನ ಅಲ್ಲಲ್ಲೇ ತಡೆಗಟ್ಟಿ, ಅಂದರೆ ನಮ್ಮ ಸ್ಥಳಕ್ಕೆ ಬಂದ ಮೇಲೆ ನಮ್ಮ ಕನ್ನಡವನ್ನು ಬೋಧನೆ ಮಾಡೋರಿಗೆ, ನಾವು ಕನ್ನಡವನ್ನು ಕಲಿಸಿ ಅವರಿಗೆ ನಮ್ಮ ಯಾವ ನಮ್ಮ ಶಿವೇಗೌಡರ ಒಂದು ಘಟಕದಲ್ಲಿ ಒಂದು ರಕ್ಷಣಾ ಅಖಂಡ ರಕ್ಷಣಾ ವೇದಿಕೆ ಅಂತ ನಮ್ಮ Guruprasad ನಾವು ಇದು ಮುಂದೆ ಕನ್ನಡ ಉಳಿಲಿ ಎಂಬುದಾಗಿ ನಾನು ಕನ್ನಡ ಸಿದ್ಧವಾಗಿದ್ದೀನಿ.
ಮೇಡಮ್ ನೋಡಿ ಮೇಡಮ್, ಹೇಳಿ ಮೇಡಮ್. ಮೇಡಮ್, ಎಲ್ಲಿಂದ ಬಂದಿದ್ರಿ? ಎಲ್ಲರಿಗೂ ಗೌರವಪೂರ್ವಕವಾಗಿ ಕಳಿಸ್ಕೊಟ್ಟಿದ್ದೀವಿ.
ಮುಂದೆ ಕನ್ನಡ ಕನ್ನಡದಲ್ಲಿ, ಕನ್ನಡವೇ ಗೆಲ್ಲಿ, ಕನ್ನಡವೇ ಸಿರಿ, ಕನ್ನಡವೇ ನಮ್ಮ ರಾಜ್ಯ. ಜೈ ಭುವನೇಶ್ವರಿ.
ಇವತ್ತು ಎಷ್ಟು ಸಾವಿರಾರು ಜಾತಿಗಳಿದೆ, ಅನೇಕ ಧರ್ಮಗಳಿದೆ. ಅವತ್ತೊಂದು ದಿವಸ ಅದೇ ಎಲ್ಲ ಹೇಳಿದ್ರು, ಇನ್ನ ಕಾಲಿ ಕಂಬ ದೇಹವೇ ದೇಗುಲ ಶಿರವೇಣ ಕಳಸವಯ್ಯ ನಿಂತಲ್ಲೇ ಶಿವಾಲವಯ್ಯ. ಧರ್ಮದ ಮೂಲ ಯಾವ್ದಪ್ಪ ಅಂತ ಹೇಳಿದ್ರೆ ದಯವೇ ಧರ್ಮದ ಮೂಲವಯ್ಯ. ಧರ್ಮದ ಮೂಲ ಯಾವ್ದಪ್ಪ ಅಂತ ಹೇಳಿದ್ರೆ ನಮ್ಮ ನಮ್ಮ ಧರ್ಮ ಹೇಳ್ಕೊಳ್ಳೋದಲ್ಲ, ದಯ ಇರಬೇಕು, ಕೈಂಡ್ನೆಸ್ ಅಂತಕ್ಕಂಥದ್ದು, ದಯವೇ ಧರ್ಮದ ಮೂಲವಯ್ಯ ಅಂತ. ಇಂತಹ ಅನೇಕ ವಿಷಯಗಳನ್ನ ಒಳಗೊಂಡಂತೆ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಇಡೀ ಯಾವುದೇ ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆಲೆಲ್ಲ ಫೋನ್ ಮಾಡಿದಂತಹ ಉದಾಹರಣೆಗಳಿದೆ. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪಂಚಾಯತಿ ಮಾಡ್ತಕ್ಕಂಥದ್ದು, ಗಂಡ ಹೆಂಡತಿ ಹೊಡೆದಾಟ ಆಗ್ಬೋದು, ಗಲಾಟೆಗಳಾಗ್ಬೋದು, ಇಂಥ ವಿಷಯಗಳು ಬಂದಾಗ ಪೊಲೀಸ್ನವರ ಸಹಾಯ ತಗೊಂಡು ಸ್ನೇಹ ಜೀವಿಗಳಾಗಿ ಎಲ್ಲ ರೀತಿಯ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದು, ಹಾಗೆ ಕುಟುಂಬದ ಕಲಹಗಳಾಗ್ಬೋದು ಅಥವಾ ಗಂಡ ಹೆಂಡತಿಯ ವೈವಾಹಿಕ ಜೀವನ ಆಗ್ಬೋದು, ಈ ರೀತಿಯ ಎಲ್ಲ ವಿಷಯಗಳ ಬಗ್ಗೆ ನಾವು ಇಂಟರ್ವ್ಯೂನ್ ಆಗಿ ಆ ಸಮಸ್ಯೆಗಳನ್ನ ಒಂದು ಪರಿಹಾರ ಕಂಡಿರ್ತಕ್ಕಂಥ ಮಧ್ಯಸ್ಥಿಕೆ ಮಾಡ್ತಕ್ಕಂತಹ ನಮ್ಮ ಈ ಸಂಘಟನೆ ಮುಂದಿನ ದಿವಸಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಇನ್ನೂ ಹೆಚ್ಚು ಹೆಚ್ಚು ಕೆಲಸವನ್ನ ಮಾಡೋದು ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಸಹಕರಿಸಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳ್ತಾ, ಈ ನಮ್ಮ 69ನೇ ಕನ್ನಡ ರಾಜ್ಯೋತ್ಸವ ನಡೀತಾ ಇರ್ತಕ್ಕಂಥ ಬಹಳ ಸಂತೋಷವಾದಂತಹ ವಿಷಯ. ತಾವೆಲ್ಲ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ನಗರಗಳಲ್ಲಿ ಇಂತಿಂತ ಘಟಕಗಳನ್ನ ಮಾಡೋದ್ರ ಮುಖಾಂತರ ಅದು 10 ಜನ ಸೇರ್ಲಿ, 50 ಸೇರ್ಲಿ, 1000 ಸೇರ್ಲಿ, ಲಕ್ಷ ಸೇರ್ಲಿ, ಕನ್ನಡದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸಗಳನ್ನ ನಾವು ನೀವೆಲ್ಲ ಒಟ್ಟಾಗಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ನೋಡಿ 12ನೇ ಶತಮಾನದಲ್ಲಿ ಅವರ ಮಾಡಿದ್ರು, ಅದಾದ್ಮೇಲೆ 13, 14, 15ನೇ ಶತಮಾನಗಳು ಕಳೆದು ಬಂತು. 16ನೇ ಶತಮಾನದಲ್ಲಿ ಮಲೆ ಮಹದೇಶ್ವರರು ಇದೆಲ್ಲ ಕನ್ನಡದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾರೆ. 20, 21ನೇ ಶತಮಾನದಲ್ಲಿ ರಾಷ್ಟ್ರಕವಿ ಕುವೆಂಪುರಾಗಿರ್ಬೋದು, ಅನೇಕ ದಾರಾ ಬೇಂದ್ರೆಯವರಾಗಿರ್ಬೋದು, ಶಿವರಾಮ್ ಕಾರಂತರವರಾಗಿರ್ಬೋದು, ಇವರೆಲ್ಲ ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ ಬಂಧುಗಳೇ. ಆದ್ರೆ ಇವತ್ತಿನ ವಿದ್ಯಾರ್ಥಿಗಳು ಇಂತಹ ವಿಷಯಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾ ಇಲ್ಲ. ಯಾವ ಬರೀ ದುಶ್ಚಟಗಳು, ಮಾದಕ ವಸ್ತುಗಳು, ಇನ್ನಿತರ ಚಲನಚಿತ್ರಗಳು, ಯಾರೋ ಒಬ್ಬರನ್ನ ಪ್ರೇರಣೆ ಮಾಡಿಕೊಂಡು ಬಹಳ ದೇಶದಲ್ಲಿ ಬಹಳ ಹಿನ್ನಡೆ ಆಗ್ತಾ ಇದೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಜಾಗೃತರಾಗಿ ಈ ಸಮಾಜ ಒಂದು ಸದೃಢ ಸಮಾಜವನ್ನ ಕಟ್ಟುವಂತ ಕೆಲಸ ನಮ್ಮ ಈ ಸಂಘಟನೆಯಿಂದ ಆಗಲಿ. ಅದಕ್ಕೆ ತಮ್ಮೆಲ್ಲ ಈ ನಾಡಿನ ಸಮಸ್ತ ಜನರ ಒಂದು ಸಹಕಾರ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಪ್ರಾಸ್ತಾವಿಕ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ವೇದಿಕೆ ಅಧ್ಯಕ್ಷರಾದಂತಹ ಚಂದ್ರಮೌಳಿಯವರಿಗೂ ಹಾಗೂ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ರಾಜ್ಯಾಧ್ಯಕ್ಷ ಸಿಂಹ ಶಿವಗೌಡರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ.
ತಮ್ಮ ಹಿತನುಡಿಗಳಿಂದ ನಮ್ಮನ್ನು ಮಾರ್ಗದರ್ಶಿಸಿದ ಗುರುಪ್ರಸಾದ್ ಅವರಿಗೆ ಧನ್ಯವಾದಗಳು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಚಂದ್ರಮೌಳಿ.
ನ್ಯೂಸ್ ಸಂಗಮಕ್ಕ.